ಇವತ್ತು ನಾವು ನಮ್ಮ ಅನುಗೊಂಡನಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ಸಮೇತನಹಳ್ಳಿ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಗುದ್ಲಿ ಪೂಜೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಒಂದು ವಿಶೇಷವಾದಂಥ ಸಂತೋಷ ಏನಂತಂದರೆ, ಸಮೇತನಹಳ್ಳಿಯ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರುಗಳು ಯಾರ್ಯಾರೆಲ್ಲ ಇದ್ದಾರೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ನಮ್ಮ ಜೊತೆ ಗ್ರಾಮದ ಅಭಿವೃದ್ಧಿ ಕಾಮಗಾರಿಗಳಿಗೆ ಕೈ ಜೋಡಿಸ್ಕೊಂಡು ನಮ್ಮ ಜೊತೆ ಭಾಗವಹಿಸಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ಅದರ ಜೊತೆಗೆ ಇವತ್ತು ಹೊಸಕೋಟೆ ತಾಲೂಕಲ್ಲೇ ಬಹುಶಃ ಅತ್ಯಂತ ದೊಡ್ಡ ಗ್ರಾಮ ಯಾವುದಾದ್ರೂ ಇದ್ದರೆ ಅದು ಇವತ್ತು ಸಮೇತನಹಳ್ಳಿ ಗ್ರಾಮ ಇದೆ. ಆದ್ದರಿಂದ ಇವತ್ತು ಈ ಗ್ರಾಮಕ್ಕೆ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಸುಮಾರು 80 ಲಕ್ಷ ರೂಪಾಯಿಗಳ ಒಂದು ವೆಚ್ಚದಲ್ಲಿ ಬೇರೆ ಬೇರೆ ವಿವಿಧ ಭಾಗಗಳಲ್ಲಿ CC ರಸ್ತೆಗಳು, ಚರಂಡಿಗಳು ಅಭಿವೃದ್ಧಿ ಕಾಮಗಾರಿಗಳನ್ನ ನಾವಿವತ್ತು ಹಮ್ಮಿಕೊಂಡಿದ್ದು. ವಿಶೇಷವಾಗಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಈ ಒಂದು ಗ್ರಾಮಕ್ಕೆ, ಗ್ರಾಮ ಅಲ್ಲ ಒಂದು ನಗರ ಅಂತಲೇ ನಾವು ಅನ್ಬೋದು. ಏನು ಅಪಾರ್ಟ್ಮೆಂಟ್ಗಳು ಬರ್ತಾ ಇದೆ, ವಿಲ್ಲಾಗಳು ಬರ್ತಾ ಇದೆ, ಲೇಔಟ್ಗಳು ಬರ್ತಾ ಇದೆ, ಎಲ್ಲ ಭಾಗಗಳಲ್ಲಿ ಕೂಡ ಕುಡಿಯೋ ನೀರಿಗೋಸ್ಕರ ಸಾಕಷ್ಟು ಸಮಸ್ಯೆ ಆಗಿದ್ದು, ಇಲ್ಲಿ ಅಂತರ್ಜಲನ ವೃದ್ಧಿ ಮಾಡಬೇಕು, ಅಂತರ್ಜಲನ ನಾವು ಮೇಲ್ಮಟ್ಟಕ್ಕೆ ತರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ವೆಂಗಯ್ಯನ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಏನು ನೀರು ಬರ್ತಾ ಇದೆ ಹೊಸಕೋಟೆ ತಾಲೂಕಿಗೆ 43 MLD, ಅದರಲ್ಲಿ ವಿಶೇಷವಾಗಿ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಿನ ಅಟಲ್ ಭೂಜಲ್ ಯೋಜನೆ ಅಡಿಯಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳ ಒಂದು ಸಹಕಾರದೊಂದಿಗೆ ಮತ್ತು ನಮ್ಮ ಮುಖಂಡರ ನೇತೃತ್ವದಲ್ಲಿ ಇವತ್ತು ನೀರನ್ನ ನಾವಿಲ್ಲಿ ಬಂದು ಇವತ್ತೇನು ಅಂದಕ್ಕನ ಕೆರೆ ಇದೆ, ಅಂದಕ್ಕನ ಕೆರೆಗೆ ನೀರು ಹರಿಸೋಂಥ ಕೆಲಸನ ಮಾಡಿದ್ದೀವಿ. ಇವತ್ತಿಲ್ಲಿ ಬರ್ತಾ ಇರ್ತಕ್ಕಂಥ ನೀರಿನ ಪ್ರಮಾಣ ನಾವು ನೋಡಿದ್ರೆ ಬಹುಶಃ ಒಂದು 20-25 ದಿನದಲ್ಲಿ ಕೆರೆ ತುಂಬಿ ದೊಡ್ಡ ಕೆರೆಗೂ ಕೂಡ ಕೋಡಿ ಹೋಗಿ ನೀರು ಹೋಗೋಂಥ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ. ಅದರಿಂದ ನೀರನ್ನ ನೋಡಿದಷ್ಟು ಆಗಂಥ ಸಂತೋಷ ಬೇರೆ ಬಹುಶಃ ಬೇರೆ ಏನು ನೋಡಿದ್ರೂ ಕೂಡ ಆಗೋದಿಲ್ಲ. ಅದರಿಂದ ಈ ಒಂದು ನೀರು ಈ ಗ್ರಾಮ ಕರೀತಾ ಇರ್ತಕ್ಕಂಥದ್ದು ನೋಡಿದ್ರೆ ಮನುಷ್ಯಗೆ ತುಂಬಾ ಒಂದು ಖುಷಿ ಸಂತೋಷ ತಂದುಕೊಟ್ಟಿದೆ. ಅದ್ರ ಜೊತೆಗೆ ಏನು ಈ ಭಾಗದಲ್ಲಿರ್ತಕ್ಕಂಥ ದುರ್ಬಲ ವರ್ಗದ ಜನಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೊಂದು ಆಶ್ರಯ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಸಮೇತನಹಳ್ಳಿ ಗ್ರಾಮದಲ್ಲಿ 1 ಎಕರೆ 2 ಗುಂಟೆ ಜಾಗನ ಆಶ್ರಯ ಯೋಜನೆಯಲ್ಲಿ ಮೀಸಲಾತಿ ಮಾಡಿ ಇಟ್ಟಿದ್ವಿ. ಆದರೆ ಆಶ್ರಯ ಯೋಜನೆ ಅಡಿಯಲ್ಲಿ ನಾವು ಸೈಟ್ ಮಾಡಿಕೊಟ್ರೆ 1 ಎಕರೆಯಲ್ಲಿ ಒಂದು 25-30 ಜನಕ್ಕೆ ನಾವು ಸೈಟ್ ಕೊಡ್ಬೋದಾಗಿತ್ತು.
ಆದರೆ ಗ್ರಾಮ ಬೆಳೆದಿದ್ದು, ಜಾಸ್ತಿ ಮನೆಗಳಿದ್ದು, ಎಲ್ಲರಿಗೂ ಕೂಡ ಸೂರಿನ ಅಗತ್ಯ ಇದ್ದು, ಇವತ್ತು ಏನು ನಮ್ಮ ಸ್ಲಮ್ ಬೋರ್ಡ್ ವತಿಯಿಂದ ಸಮೇತನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ 36ರಲ್ಲಿ ಏನು 1 ಎಕರೆ 2 ಗುಂಟೆ ಜಮೀನಿದೆ, ಆ 1 ಎಕರೆ 2 ಗುಂಟೆ ಜಮೀನಲ್ಲಿ ಸ್ಲಮ್ ಬೋರ್ಡ್ ವತಿಯಿಂದ 200 ಮನೆಗಳನ್ನ ಇಲ್ಲಿ ನಾವು ಮಂಜೂರು ಮಾಡಿಕೊಟ್ಟು ತಂದುಕೊಟ್ಟಿದ್ದೀವಿ. ಅತಿ ಶೀಘ್ರವಾಗಿ ಅದರ ಭೂಮಿ ಪೂಜೆ ಕೆಲಸನೂ ಕೂಡ ಸಮೇತನಹಳ್ಳಿ ಗ್ರಾಮದಲ್ಲಿ ಮಾಡಿ ಏನು ಈ ಭಾಗದಲ್ಲಿರ್ತಕ್ಕಂಥ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕಾಗಿದೆ, ನಮ್ಮ ಎಲ್ಲ ನಾಯಕರುಗಳು ಮುಖಂಡರುಗಳ ಜೊತೆ ಅಭಿವೃದ್ಧಿ ಕೆಲಸನ ಮಾಡ್ತೀವಂತ ಈ ಸಂದರ್ಭದಲ್ಲಿ ಅತ್ಯಂತ ಸಂತಸದಿಂದ ಸಂತೋಷದಿಂದ ಇದು ಬರಲು ಹಂಚ್ಕೋತೀನಿ.
ಯಾವ್ಯಾವ ಕೆರೆಗಳಿಗೆ ಹರಿಸ್ತೀರಾ ಸರ್? ಇಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದಾರೆ, ಇಲ್ಲಿಂದ ಯಾವ ಕೆರೆಗಳಿಗೆ?
ಇವತ್ತು ಇಲ್ಲ, ಇದು ಬರೀ ಅಂದಕನ ಕೆರೆ, ಅಂದಕನ ಕೆರೆಯಿಂದ ಇದು ಸಮೇತನಹಳ್ಳಿ ಕೆರೆಗೆ ಅದು ಹರ್ಕೊಂಡು ಹೋಗುತ್ತೆ. 2 ಕೆರೆಗೆ ಇದು ಫೀಡರ್ ಲೈನ್ ಒಂದು ಏನು 43 ಕೆರೆಗಳಿಗೆ ನಾವು ತುಂಬ್ತಾ ಇದ್ವಿ ಜಡಿಗೇನಹಳ್ಳಿ ಕಸ್ಬಾಗೆ, ಅದ್ರ ಜಡಿಗೇನಹಳ್ಳಿ ಕಸ್ಬಾ ಮತ್ತು ಅನಗೊಂಡಹಳ್ಳಿಗೆ, ಅದರ ಜೊತೆಗೆ ಈ ಒಂದು ಕೆರೆ ಸೇರಲಿಲ್ಲ. ಹೊಸದಾಗಿ ಯೋಜನೆ ಮಾಡಿ ಈ ಕೆರೆನ ಸೇರಿಸಂಥದ್ದು. ಈ ಕೆರೆಯಿಂದ, ಈ ಒಂದು ಯೋಜನೆಯಿಂದ 2 ಕೆರೆಗಳಿಗೆ ಇವಾಗ ನೀರು ತುಂಬ್ತದೆ.
ಸರ್, ಅದು 200 ಮನೆಗಳು ಗ್ರಾಮ ಪಂಚಾಯತಿ ಎಲ್ಲ ಸೇರುತ್ತಾ ಅಲ್ಲ ಒಂದೇ ಗ್ರಾಮ?
ಸಮೇತನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರುತ್ತೆ, ಆದರೆ ಸಮೇತನಹಳ್ಳಿ ಗ್ರಾಮದಲ್ಲೇ 200 ಮನೆಯೂ ಸಾಲದೆ ಬರ್ತದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಜಾಗ ನೋಡಿಸಿ ಸಮೇತನಹಳ್ಳಿ ಗ್ರಾಮಕ್ಕೆ ಗುರುತಿಸಬೇಕಾದ್ರೆ, ಅದರಿಂದ ಮೊದಲನೇ ಆದ್ಯತೆ ಇವತ್ತು ಸಮೇತನಹಳ್ಳಿ ಗ್ರಾಮಕ್ಕೆ. ಸಮೇತನಹಳ್ಳಿ ಗ್ರಾಮ ಒಂದೇ ಅಲ್ಲದೆ ಇವಾಗ ಜಿಲ್ಲಾಧಿಕಾರಿಗಳ ಮುಂದೆ ನಡವತ್ತಿ ಗ್ರಾಮದಲ್ಲಿ 31 ಗುಂಟೆಯ ಪ್ರಸ್ತಾವನೆ ಕೂಡ ಹೊಂದಿದೆ. ಮತ್ತು ಕೊರಳೂರು ಗ್ರಾಮದಲ್ಲಿ 20 ಗುಂಟೆಯ ಪ್ರಸ್ತಾವನೆ ಕೂಡ, ಏನು ಇದು ಸ್ಕೂಲ್ ಪಕ್ಕದಲ್ಲಿರ್ತಕ್ಕಂಥ ಜಾಗ, ಕೊರಳೂರಲ್ಲಿ 20 ಗುಂಟೆ, ಸಮೇತನಹಳ್ಳಿ ನಡವತ್ತಿಯಲ್ಲಿ 31 ಗುಂಟೆ, ಮತ್ತು ಬೋದ್ನಸಳ್ಳಿ ಗ್ರಾಮದಲ್ಲಿ 2 ಎಕರೆ ಜಾಗ, ಇವೆಲ್ಲವನ್ನೂ ಕೂಡ ನಮಗೆ ಇಲ್ಲಿ ಭೂಮಿ ಕಡಿಮೆ ಇರೋದ್ರಿಂದ ನಾವು ಅಪಾರ್ಟ್ಮೆಂಟ್ಗಳು ಕಟ್ಟಿದ್ರೆ ನಾವು ಇನ್ನೂ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಎಲ್ಲ ಗ್ರಾಮಗಳಿಗೂ ಕೂಡ ಇವತ್ತು ನಮ್ಮ ಸ್ಲಮ್ ಬೋರ್ಡ್ ವತಿಯಿಂದ ಇದನ್ನ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.